ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಬೆಳಗ್ಗೆನೇ ಎದ್ದು ಐದೂವರೆಗೆ ಎದ್ದು ಐದು ಗಂಟೆಗೆ ಎದ್ದಿದ್ದೆ. ಐದು ಗಂಟೆಗೆ ಎದ್ದು ರಾತ್ರಿನೆಲ್ಲ ಕ್ಲೀನ್ ಮಾಡಿದ್ದೆ. ಐದು ಗಂಟೆಗೆ ಎದ್ದು ದೇವ್ರ ಪೂಜೆ ಎಲ್ಲ ಮಾಡಿ ಬಾಗಿಲೆಲ್ಲ ತೊಳೆದು ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ಎಲ್ಲ ಮುಗಿಸ್ದೆ. ಅಂದರೆ ನನಗೊಂಥರ ಏನೋ ಒಂದು ಮನ್ಸಿಗೆ ನೆಮ್ಮದಿ ಆಯಿತು. ಆರೂವರೆಗೆ ಎದ್ದು ಆರೂವರೆಗೆಲ್ಲ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಯಾರೋ ಹೇಳಿದ್ರು. ಅದಕ್ಕೆ ನಾನು ಯಾವಾಗಂದ್ರೆ ಅವಾಗ ಪೂಜೆ ಮಾಡ್ತಾಯಿದ್ದೆ. ಮನ್ಸಿಗೆ ಬಂದಾಗ ಒಂದು ಗಂಟೆಗೋ ಒಂದೂವರೆಗೋ ದೀಪ ಹಚ್ಚೋದು, ಇಲ್ಲ ನಾಲ್ಕು ಗಂಟೆಗೋ ಮೂರು ಗಂಟೆಗೋ ದೀಪ ಹಚ್ಚೋದು ಮಾಡ್ತಾಯಿದ್ದೆ. ಹಂಗಾಗಿ ಯಾರೋ ಹೇಳಿದ್ರು ಆರೂವರೆ ಅಷ್ಟೊತ್ತಿಗೆ ದೀಪ ಹಚ್ಚು ಅಂತ. ಅದಕ್ಕೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಿಡ್ತೀನಿ. ಇವಾಗ ಅಲಾರಾಮ್ ಇಟ್ಕೊಂಡು ಐದು ಗಂಟೆಗೆ ಎದ್ದು ಬೆಳಗ್ಗೆ ಬೇಗ ಪೂಜೆ ಮುಗಿಸ್ಬಿಡ್ತೀನಿ. ಅಂದರೆ ನಾವು ಬೆಳಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ಎಲ್ಲ ಕೆಲಸ ಮುಗಿಸಿದ್ರೆ ಬೇಗ ಮುಗಿಯುತ್ತೆ. ಅಂದರೆ ಕೆಲಸ ಬೇಗ ಮುಗಿಯುತ್ತೆ ನಮಗೂ ಒಂದು ಸ್ವಲ್ಪ ಏನೋ ಲೆವ್ ಖುಷಿ ಇರುತ್ತೆ ಮನೇಲಿ ಬೇಗ ಕೆಲಸ ಮುಗಿದ್ರೆ. ಅದಕ್ಕೆ ಪೂಜೆ ಎಲ್ಲ ಮಾಡೋದು, ಪೂಜೆ ಎಲ್ಲ ಆಯಿತು. ನಮ್ಮ ಮನೇಲಿ ದೇವ್ರ ರೂಮ್ ಇಲ್ಲ, ಹಂಗಾಗಿ ನನ್ನ ಮಗ ಪಾಪ ಅಲ್ಲಿ ದೇವ್ರ ಫೋಟೋದ ಹತ್ರ ಮಲಗ್ತಾನೆ. ಅವನ್ನ ಎಬ್ಬರಿಸಿ ಆಚೆ ಕಳಿಸಿ ಅಲ್ಲಿ ಹಾಲಲ್ಲಿ ಮಲಗಿಸ್ದೆ. ಆಚೆಗಡೆಗೆ ಒಂದು ರೂಮ್ ಥರ ಇತ್ತು, ಅಲ್ಲಿ ಮಲಗಿಸ್ದೆ ಅವನಿಗೆ. ಅಂದರೆ ದೇವ್ರ ರೂಮ್ ಸಪ್ರೇಟ್ ಇದ್ದರೆ ಸರೋಗುತ್ತೆ, ನಮಗೆ ದೇವ್ರ ರೂಮ್ ಇಲ್ವಲ್ಲ, ಹಂಗಾಗಿ ಈಚೆನೇ ನಡುಮನೆಯಲ್ಲೇ ಪೂಜಬೇಕಲ್ವ. ಅದಕ್ಕೆ ನಾನು ಅವನ್ನ ಎಬ್ಬರ್ಸಿ ಆ ಕಡೆ ಕಳಿಸಿ ಕಸ ಗುಡಿಸಿ ಎಲ್ಲ ಪೂಜೆ ಎಲ್ಲ ಮಾಡಿದ್ದು. ಪಾಪ ಅವ್ನಿಗೆ ಐದು ಗಂಟೆಗೆ ಎಬ್ಬರಿಸಿ ಆಚೆ ಕಳಿಸ್ತೀನಲ್ವ ಮಲಿಕೊಳ್ಳೋಕ್ಕೆ, ಒಂಥರ ಬೇಜಾರಾಗುತ್ತೆ. ಪಾಪ ಎದ್ದೋಗ್ತಾನೆ, ಪಾಪ ಏನೂ ಮಾತಾಡಲ್ಲ. ನಮ್ಮಮ್ಮ ಏನಾನ ಮಾಡ್ಕೊಂಡ್ಲಿ ಅಂದ್ಬಿಟ್ಟು ಎದ್ದೋಗ್ಬಿಡ್ತಾನೆ ಪಾಪ. ಏನು ಎದ್ದೇಳಲ್ಲ ಅಂತ ಏನು ಚಂಡಿ ಎಲ್ಲ ಮಾಡಲ್ಲ ಇವಾಗ ನನ್ನ ಮಗ. ನನ್ನ ಮಾತೆಲ್ಲ ಹೆಂಗೆ ಕೇಳ್ತಾನೆ. ಆಮೇಲೆ ದೇವ್ರು ಇದೇ ಬುದ್ಧಿ ಹಿಂಗೆ ಕೊಡ್ಲಪ್ಪ ನನ್ನ ಮಗನಿಗೆ, ನನಗೆ ಅಷ್ಟೇ ಸಾಕು. ನನ್ನ ಮಗ ಇವಾಗ ಹೆಂಗೆ ಅಂದರೆ ಒಂದು ಸ್ವಲ್ಪನೂ ಚಂಡಿ ಮಾಡಲ್ಲ, ಆಮೇಲೆ ಒಂಚೂರು ಎದುರು ಮಾತಾಡಲ್ಲ, ಹೇಳ್ದಂಗೆ ಕೇಳ್ತಾನೆ. ಅವ್ನ ಪಾಡ್ಗೆ ಅವ್ನು ಸೈಲೆಂಟಾಗಿರ್ತಾನೆ, ಏನು ಹೇಳ್ತೀನೋ ಅದು ಕೇಳ್ತಾನೆ. ಒಂದೊಂದ್ಸಲಿ ಎಷ್ಟು ನನಗೆ ಒಂದೊಂದ್ಸಲಿ ಬುದ್ಧಿ ಹೇಳ್ತಾನೆ, ಅಷ್ಟು ಒಂದು ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತೆ ಇವಾಗ ನನ್ನ ಮಗನಿಗೆ. ನನಗೆ ಅದೇ ಸಾಕು. ನಾನು ಹಂಗೆ, ನಾನು ಅದನ್ನೇ ಕೇಳ್ಕೊಳ್ಳೋದು ದೇವ್ರ ಹತ್ರ, ನನ್ನ ಮಗನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ. ಒಂದು ಸ್ವಲ್ಪನೂ ಅವನು ಎದ್ದೇಳಪ್ಪ ಆಚೆ ಹೋಗಿ ಮಲಿಕ ಅಂದ್ರೆ ಸಾಕು, ಬೇಗ ಎದ್ದು ಹೋಗ್ಬಿಟ್ಟು ಮಲಿಕೊಂಬಿಡ್ತಾನೆ. ಅವನೇನು ಮಾತಾಡಲ್ಲ ಪಾಪ. ನಂಗೆ ಸಖತ್ ಖುಷಿ ಆಗ್ತೈತೆ ನನ್ನ ಮಗನ ಬಗ್ಗೆ. ಎದುರು ಮಾತಾಡಲ್ಲ, ಏನಿಲ್ಲ ಥರ. ಅವನಿಗೆ ದೇವ್ರು ಇದೇ ಬುದ್ಧಿ ಕೊಡಲಿ ಲಾಸ್ಟ್ವರೆಗೂ. ಯಾರ ದೃಷ್ಟಿನೂ ನನ್ನ ಮಗನ ಮೇಲೆ ಬೀಳೋದು ಬೇಡ. ನನ್ನ ಮಗಂಗೆ ದೇವ್ರು ಚೆನ್ನಾಗಿ ಕಾಪಾಡಲಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನನ್ನ ನನ್ನ ಮಗ ನನಗೆ ಚೆನ್ನಾಗಿದ್ದರೆ ನಂಗೆ ಅಷ್ಟೇ ಸಾಕು, ನಂಗೆ ಇನ್ನೇನು ಬೇಡ.
ನನ್ನ ಕೆಲವೊಂದು ವಿಡಿಯೋದಲ್ಲಿ ಹೇಳಿರ್ತೀನಿ, ನನ್ನ ಮಗನೇ ನನಗೆಲ್ಲ ಆಸ್ತಿ, ನನ್ನ ಮಗ ಒಬ್ಬನೇ ನನಗೆ ಆಸ್ತಿ, ನಂಗೆ ಇನ್ಯಾವ ಆಸ್ತಿನೂ ಬೇಡ. ನನ್ನ ಮಗ ಒಬ್ಬರಿದ್ದರೆ ನನ್ನ ಜೊತೇಲಿ ನಂಗೆ ಅಷ್ಟೇ ಸಾಕು, ನನಗೆ ಯಾವುದೂ ಬೇಡ. ಆ ದೇವರು ನನ್ನ ಮಗ ಇಬ್ಬರಿದ್ದರೆ ಸಾಕು ನನ್ನ ಜೊತೆಯಲ್ಲಿ. ನಾನು ಟೀಗಿಟ್ಟೆ. ನನಗೆ ಎದ್ದಿದ ತಕ್ಷಣ ಅಂದರೆ ಪೂಜೆ ಎಲ್ಲ ಆಗಿದ ತಕ್ಷಣ ಟೀ ಕುಡಿದ್ಬಿಡ್ಬೇಕು. ನನಗೆ ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಕುಡಿಲಿಲ್ಲ ಅಂದರೆ ನನ್ನ ಮೈಂಡ್ ಓಡಲ್ಲ. ಆಮೇಲೆ ನನಗೆ ಏನು ಕೆಲಸ ಮಾಡಬೇಕು ಅಂತಲೂ ಅನಿಸಲ್ಲ. ನನಗೆ ಟೀ ಕುಡಿಲೇಬೇಕು ನಾನು ಬೆಳಗ್ಗೆ ಎದ್ದ ತಕ್ಷಣ. ಅದಕ್ಕೆ ಹಾಲು ನೈಟೇ ತಂದಿಟ್ಕೊಂಬಿಡ್ತೀನಿ ಫ್ರಿಜ್ಜಲ್ಲಿ. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಆದಮೇಲೆ ಇವಾಗ ಟೀ ಕುಡಿಯೋಣ ಅಂತ ಟೀ ಮಾಡಿದೆ. ಅದೇನೋ ಗೊತ್ತಿಲ್ಲ ನನಗೆ, ಅವತ್ತಿಂದನೂ ಅಷ್ಟೇ ನನಗೆ ಟೀ ಅನ್ ಟೀ ಬೇಗ ಇರಬೇಕು ನನಗೆ. ಒಂದೊಂದ್ಸಲ ನಾನು ಲೇಟಾಗಿ ಮಾಡಿದ್ರು ಟೀ ಬೇಗ ಕುಡಿದ್ಬಿಡ್ಬೇಕು ನಾನು. ನೋಡಿ ಅರಿಶಿನ ನನಗೆ ಈ ಥರ ಬಳ್ಕೊಂಡಿದ್ದೀನಿ. ನನಗೆ ಅರಿಶಿನ ಈ ಥರ ಇಟ್ಕೋಬೇಕು ಅಂದರೆ ತುಂಬ ಇಷ್ಟ. ಕೆನ್ನೆಗೆ ಒಬ್ಬೊಬ್ಬರು ಕಿವಿ ಹತ್ರ ಇಡ್ತಾರೆ, ಎಲ್ಲಾರು ಕುಂಕುಮಕ್ಕೆ ಹೋದಾಗ. ನನಗೆ ಅದು ಇಷ್ಟ ಆಗಲ್ಲ, ನನಗೆ ಹಿಂಗೆ ಬಳ್ಕೊಂಡೇ ಇಷ್ಟ. ಒಬ್ಬೊಬ್ರು ಯಾಕೆ ಹಂಗೆ ರುಬ್ಕೊಂತೀಯ ಅರಿಶಿನ ಅಂತಾರೆ. ಅವ್ರಿಗೆ ಅವ್ರಿಗೆಲ್ಲ ನಾನು ಉತ್ತರ ಹೇಳಲ್ಲ. ನಾನು ಹಿಂಗೆ ಹಬ್ದಲ್ಲೆಲ್ಲ ನಾನು ಇದೇ ಥರನೇ ಇಟ್ಕೊತೀನಿ ಒಂದೊಂದ್ಸಲ ಅರಿಶಿಣನ. ಇವತ್ತು ವೀಡಿಯೋ ಮುಂದೆ ತೋರಿಸ್ತಾ ಇದ್ದೀನಿ, ಹಂಗೆ ದೇವ್ರ ಪಟ್ ವೀಡಿಯೋ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ಪೂಜೆ ಎಲ್ಲ ಆಗಿತ್ತಲ್ಲ, ಹಂಗೆ ಬೇಗ ಬೇಳೆಕಾಳು ಹಾಕಿದೆ, ಬಸ್ಸಾರು ಮಾಡೋಣ ಅಂದ್ಬಿಟ್ಟು. ಬೇಳೆನೂ ಬೇ ಸಾಂಬಾರು ಆಯಿತು, ಬಸ್ಸಾರು ಮಾಡಿದ್ದೀನಿ. ಈ ಚಿಕ್ಕ ತಪ್ಪಲೆಯಲ್ಲಿ ಇಟ್ಟಿದ್ದೀನಿ ಬಸ್ಸಾರು. ಆ ಕಡೆ ಕಾಳೆಲ್ಲ ಒಗ್ಗರಣೆ ಹಾಕಿದ್ದೀನಿ. ಬರೀ ಬೇಳೆ ಹಾಕ್ಬಿಟ್ಟು ತೊಗರಿ ಬೇಳೆ ಹಾಕ್ಬಿಟ್ಟು ಬಸ್ಸಾರು ಮಾಡಿರೋದು ನಾನಿವತ್ತು. ಸೊಪ್ಪಿರಲಿಲ್ಲ, ಅದಕ್ಕೆ ಸೊಪ್ಪೇನು ತರಲಿಲ್ಲ ನಾನು. ಬರೀ ಬೇಳೆ ಬಸ್ಸಾರು ಚೆನ್ನಾಗಿರ್ತೈತೆ. ಏನಪ್ಪ ಅಂದರೆ ನಾನು ತೆಂಗಿನಕಾಯಿ ಒಂದು ಯೂಸ್ ಹಾಕಿಲ್ಲ ಅಷ್ಟೇ. ತೆಂಗಿನಕಾಯಿ ಹಾಕಲಿಲ್ಲ ಅಂದರೂ ಸಾಂಬಾರು ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ತೆಂಗಿನಕಾಯಿ ಹಾಕಿದ್ರೇ ಸಾರು ಚೆನ್ನಾಗಿರೋದು ಅಂತಾರೆ. ನಾವೇನಿಲ್ಲ, ತೆಂಗಿನಕಾಯಿ ಇರಲಿ ಬಿಡಲಿ, ಸಾರು ಮಾತ್ರ ಚೆನ್ನಾಗಿರ್ಬೇಕಷ್ಟೇ. ತೆಂಗಿನಕಾಯಿ ಹಾಕಿದ್ರೆ ಎಲ್ಲ ರುಚಿ ಬರೋ ಸಾರಿಗೆ, ಇಲ್ಲ ಅಂದರೂ ಚೆನ್ನಾಗಿರುತ್ತೆ ಮಾಡೋ ಥರವಾಗಿ ಮಾಡಿದ್ರೆ. ಅವಾಗೆಲ್ಲ ಏನು ತೆಂಗಿನಕಾಯಿ ಹಾಕ್ತಾಯಿರಲಿಲ್ಲ ನಾವು, ಇತ್ತೀಚೆಗೆ ತೆಂಗಿನಕಾಯಿಗಳು ಯೂಸ್ ಮಾಡೋದು. ಅವಾಗೆಲ್ಲ ಏನು ತೆಂಗಿನಕಾಯಿ ಸಿಗ್ತಾಯಿರಲಿಲ್ಲ. ಇವಾಗೆಲ್ಲ ತೆಂಗಿನಕಾಯಿಲೂ ಸಾರೇ ಆಗಲ್ಲ ಅಂತಾರೆ. ನಾವೇನಿಲ್ಲ, ನಮಗೆ ಕಡಲೆಕಾಯಿ ಎಣ್ಣೆ ಒಂದು, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಇಂಥದ್ದೆಲ್ಲ ಮನೇಲಿದ್ದರೆ ಸಾಕು, ಸಾಂಬಾರು ಮಾಡಿಬಿಡ್ತೀವಿ ನಾವು. ತೆಂಗಿನಕಾಯಿ ಏನು ಬೇಕಾಗಿಲ್ಲ ನನಗೆ. ನಾನು ಜಾಸ್ತಿ ನೋಡಿ ಸಾರು ಚಿಕ್ಕ ತಪ್ಪಲೆಯಲ್ಲಿ ಇಟ್ಟಿದ್ನ, ಸಾರೆಲ್ಲ ಚೆಲ್ಲೋಗ್ಬಿಡ್ತು, ಸೀರೆ ಮೇಲೆಲ್ಲ ಚೆಲ್ಲೈತೆ. ಸೀರೆ ತೊಳ್ಕೊಬೇಕು ಇವಾಗ. ಕಾಲು ಮೇಲೆ ಬಿದ್ದುಬಿಡೋದು ಸ್ವಲ್ಪ ಇದಾಗಿದ್ರು ಮಳ್ತಿತ್ತಲ್ಲ, ಅದಕ್ಕೆ ಸ್ಟವ್ ಆಫ್ ಮಾಡಿಬಿಟ್ಟೆ. ಅದು ಒಂದು ದಬ್ರ ದಬ್ರಿಗೆಲಿ ಇಟ್ಟರೆ ಬಾಯಿ ಅಗ್ ಅಗ್ಲಕ್ಕಿರುತ್ತಲ್ಲ, ಅದರಲ್ಲಿ ಕಾಳು ಬೇಯಿಸಿದ್ದೆ, ಅದನ್ನು ತೊಳೆಯೋಕೆ ಹಾಕಿದ್ದೀನಿ. ಅದನ್ನೇ ಇವಾಗ ಇಟ್ಟು ಈ ಸಾರು ಈ ಸಾರನ್ನ ಅದಕ್ಕೆ ಹಾಕಿ ಬದಲಾಯಿಸ್ಬೇಕು. ಇಲ್ಲಾಂದರೆ ಚಿಕ್ಕ ತಪ್ಪಲೆಯಲ್ಲಿ ಸಾರು ಮಳ್ಳೋದ್ಬಿಟ್ರೆ ನೋಡಿ, ಸ್ಟೌವು ಎರಡೆರಡು ಸಲ ನಾನು ಕ್ಲೀನ್ ಮಾಡಬೇಕು ಸ್ಟೌವ್ನ. ಒಂದ್ಸಲ ಅಡುಗೆ ಆಗದ ಫಸ್ಟ್ ಒಂದ್ಸಲ ಒರೆಸ್ಬಿಟ್ಟಿರ್ತೀನಿ, ಮತ್ತೆ ಅಡುಗೆ ಮಾಡಿದ ಮೇಲೆ ಒಂದ್ಸಲ ಒರೆಸ್ಬೇಕು ಸ್ಟವ್. ಎರಡೆರಡು ಸಲ ಈ ತಪ್ಪಲೆಗಳಲ್ಲಿ ಅಡುಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇದೇ ಇದು. ಕುಕ್ಕರಲ್ಲಾದರೆ ಏನು ಒರ್ಸಂಗಿರಲ್ಲ, ಒಂದು ಸ ಒಂದ್ರಲ್ಲಿ ಅನ್ನ ಒಂದ್ರಲ್ಲಿ ಸಾಂಬಾರು ಮಾಡಿಬಿಟ್ರೆ ಮುಗ್ದೋಯ್ತು. ಇದರಲ್ಲಿ ಒರೆಸ್ಬೇಕು ಎರಡು ಸಲ. ಇವಾಗ ಇನ್ನೊಂದು ಸಲ ನಾನು ಒರೆಸ್ಬೇಕು ಸ್ಟವ್ನ. ಅಡುಗೆ ಎಲ್ಲ ಆದಮೇಲೆ ಸ್ಟವ್ವೆಲ್ಲ ಒರೆಸ್ಬೇಕು. ಸೀರೆ ಎಲ್ಲ ತೊಳ್ಕೊಂಡು ಬಂದೆ ನಾನು.
ಬೆಳ ಬೆಳಗ್ಗೆನೆ ಮಳೆ ಬೇರೆ ಹಿಡ್ಕೊಂಡೈತೆ. ಮಳೆ ಹಿಡ್ಕೊಂಡು ಹಿಡ್ಕೊಂಡೈತೆ, ಆದ್ರೂ ಸೆಕೆ ಒಳಗಡೆ ನಿಲ್ಲಕ್ಕಾಗ್ತಿಲ್ಲ, ಯಾಕೋ ಗೊತ್ತಿಲ್ಲ. ಆದರೂ ಒಂದೊಂದು ಸಲ ಸೆಕೆ, ಮಳೆ ಆಚೆಗಡೆ ಹುಯ್ತಿದ್ರು ಒಳಗಡೆ ಸೆಕೆ ಮಾತ್ರ ಇನ್ನೂ ಹಂಗೆ ಸೆಕೆ ಆಗ್ತಾನೇ ಐತಿ. ಸಾಂಬಾರೆಲ್ಲ ಆಯಿತು ನಂದು. ಸ್ವಲ್ಪ ಪಾತ್ರೆ ಐತೆ, ಹಂಗೆ ಎಲ್ಲ ತೊಳೆದಿಟ್ಕೊಂಬಿಡ್ತೀನಿ. ಈ ದಬ್ರಿಗೆ ಹಾಕಿಟ್ಟು, ಈ ದಬ್ರಿಗೆ ತೊಳಿತಾ ಇದ್ದೀನಲ್ಲ, ಇದು ಇದಕ್ಕೆ ಹಾಕಿಟ್ರೆ ಸಾಂಬಾರು ಬೇಗ, ಅಂದರೆ ಸಾಂಬಾರು ಜಾಸ್ತಿ ಚೆಲ್ಲಲ್ಲ ಸ್ಟವ್ ಮೇಲೆ. ಅದಕ್ಕೆ ಅದರಲ್ಲಿ ಮಳ್ಳಿಸ್ಬಿಟ್ಟು ತಪ್ಲಿಕಾಗಿ ಇಡೋಣ ಅಂತ ದಬ್ರಿಗೆ ತೊಳಿತಾ ಇದ್ದೀನಿ. ಅದರಲ್ಲಿ ಯಾಕೆ ಮಳ್ಳಿಸ್ಬೇಕು ಇವಾಗ? ಹಂಗೆ ಪಾತ್ರೆಗಳೆಲ್ಲ ಹಂಗೆ ತೊಳೆದಿಟ್ಕೊಂಬಿಡ್ತೀನಿ. ತಿರ್ಗಾ ನಾನೇ ತೊಳಿಬೇಕು. ಒಂದು ತಟ್ಟೆ ಒಂದು ಲೋಟ ಇದ್ದರೂ ನಾನೇ ತೊಳಿಬೇಕು. ಅದಕ್ಕೇ ಹಂಗೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು ಒಂದೇ ಸಲ. ನೋಡಿ ಇವಾಗ ತಪ್ ಆ ದಬ್ರಿಗೆ ಒಳಗೆ ಹಾಕಿಟ್ಟಿದ್ದೀನಿ ಸಾಂಬಾರು ಬೇಯಲಿ ಅಂದ್ಬಿಟ್ಟು. ಅಂದರೆ ಸ್ವಲ್ಪ ಬಸ್ಸಾರು ಮಳಸಿದ್ರೆ ಚೆನ್ನಾಗಿರ್ತೈತೆ. ಆದರೂ ಎಷ್ಟು ಚೆನ್ನಾಗಿ ಮಳ್ಳಿದ್ರೆ ಚೆನ್ನಾಗಿರ್ತೈತೆ ಬಸ್ಸಾರು, ಅದಕ್ಕೆ ಮಳ್ಸೋಣ ಅಂದ್ಬಿಟ್ಟು ಅದರಲ್ಲಿ ಹಾಕಿಟ್ಟೆ. ಈ ಒಂದು ಸ್ವಲ್ಪ ಇವೆಲ್ಲ ಹಂಗೆ ತೊಳೆದಿಟ್ಕೊಂಬಿಟ್ಟು ಪಾತ್ರೆ ಒಂದು ಅಡುಗೆ ಎಲ್ಲ ಆಯಿತು. ಇನ್ನೊಂದು ಸ್ವಲ್ಪ ಅನ್ನ ಮಾಡಬೇಕು, ಆಮೇಲೆ ನಿಧಾನಕ್ಕೆ ಮಾಡ್ತೀನಿ. ಇನ್ನು ಎಂಟೂವರೆ ನಿಧಾನಕ್ಕೆ ಮಾಡೋದು ಅಂದ್ಬಿಟ್ಟು, ನನ್ನ ಮಗನೂ ಊಟ ಮಾಡೋದು ಇನ್ನೂ ಲೇಟು, ಅದಕ್ಕೆ ನಾನು ನಿಧಾನಕ್ಕೆ ಮಾಡೋಣ ಅಂದ್ಬಿಟ್ಟು ಸಾಂಬಾರು ಒಂದು ಬೇಗ ಆಯ್ತಲ್ವ, ಅನ್ನ ನಿಧಾನಕ್ಕೆ ಮಾಡೋಣ ಅಂದ್ಬಿಟ್ಟು ಮಾಡ್ತೀನಿ. ಸಾಂಬಾರು ಆಗಬೇಕಷ್ಟೇ ಬೇಗ. ಸಾಂಬಾರು ಒಂದಿದ್ದರೆ ಅನ್ನ ಬೇಕಾದ್ರೆ ಮಾಡ್ಕೋಬೋದು. ಅದಕ್ಕೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೋ ನೋ ಸುಮ್ಮನೆ ನೋಡಿ ಸುಮ್ಮನೆ ಆಗ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಕಮೆಂಟ್ ಮಾಡೋರೆಲ್ಲ ಕನ್ನಡದಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು. ದಯವಿಟ್ಟು ನಮಗೂ ಒಂದು ಸಪೋರ್ಟ್ ಇರಲಿ, ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ನಮಗೂ ನಿಮ್ಮ ಕಡೆಯಿಂದ ಸಪೋರ್ಟ್ ಇರಲಿ. ನಾನು ಅಡುಗೆದೆಲ್ಲ ಒಳಗೋದ ಕೆಲಸ ಎಲ್ಲ ಮುಗೀತು. ಈಗ ಮೇಲ್ಗಡೆ ಬಂದೆ, ಸುಮ್ಮನೆ ನೋಡೋಣ. ಮಳೆ ನಿಂತಿತ್ತು, ಬೆಳ ಬೆಳಗ್ಗೆನೇ ಮಳೆ ಹುಯ್ತಾ ಇತ್ತು. ನೋಡೋಣ ಅಂತ ಮಳೆ ನಿಂತಿತ್ತು, ಸ್ವಲ್ಪ ನೋಡೋಣ ಅಂದ್ಬಿಟ್ಟು ಕೊಡೆ ತಗೊಂಡು ಹಂಗೆ ಬಂದೆ. ಸಣ್ಣಗೆ ನಿಂತಿತ್ತು ನೋಡಿ ಮೋಡ. ಹಿಂಗೆ ಮೋಡ ಹಿಡ್ಕೊಂಡ್ರೆ ಏನು ಕೆಲಸ ಆಗ್ತೈತಿ ಮನೆಯಲ್ಲಿ? ನಿಜವಾಗ್ಲೂ ಬಿಸಿನೀರು ಕಾಯಲ್ಲ ನಮಗೆ. ಆಮೇಲೆ ಸೋಲಾರಲ್ಲಿ ಬಿಸಿನೀರು ಬರಲ್ಲ, ಬಟ್ಟೆ ಒಗೆದ್ರೆ ಬಟ್ಟೆ ಒಣಗಲ್ಲ, ಏನೂ ಇಲ್ಲ. ಯಪ್ಪ ಹೆಂಗೆ ಮಳೆ ಹುಯ್ತೈತೆ ಇವಾಗ ಇಷ್ಟು ಹಿಂಗೆ ಹುಯ್ತೈತಲ್ಲ ಮಳೆ. ಆಮೇಲೆ ಆಮೇಲೆ ಯಪ್ಪ ಎಷ್ಟು ಸ್ಟಾರ್ಟಿಂಗಲ್ಲೇ ಹಿಂಗೆ ಜಡಿ ಹಿಡ್ಕೊಂಬಿಟ್ಟೈತೆ ಮಳೆ. ಎಲ್ಲ ಕಡೆ ಹಿಂಗೆ ಹುಯ್ತಾಯ್ತಾ? ನಿಮ್ಮ ಕಡೆ ಎಲ್ಲ ಹಿಂಗೆ ಹುಯ್ತಾಯ್ತಾ ಮಳೆ? ಯಾವ್ಯಾವ ಊರಲ್ಲಿ ಮಳೆ ಆಗೈತೆ ನಮಗೆ ಕಮೆಂಟ್ ಮಾಡಿರಿ. ನಮ್ಮೂರಲ್ಲಿ ತುಮಕೂರಲ್ಲಂತೂ ಸಖತ್ ಮಳೆ ಹುಯ್ತೈತಿ, ನಮಗಂತೂ ಬಿಡ್ತಾನೇ ಇಲ್ಲ ಮಳೆ. ನೋಡಿ ನಮ್ಮ ಬಿಲ್ಡಿಂಗೆಲ್ಲ, ನಮ್ಮ ಮೋಲ್ಡೆಲ್ಲ ಎಷ್ಟು ನೀಟಾಗಿ ಕಾಣಿಸ್ತೈತೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಮನೆ ಮೇಲೆ ನಿಂತ್ಕೊಂಡು. ನೋಡಿ ಮೋಲ್ಡೆಲ್ಲ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ, ನೀರೆಲ್ಲ ಕೆಳಗಡೆ ನಿಂತ್ಕೊಂಬಿಟ್ಟೈತೆ. ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ.